ಬೆಂಗಳೂರಿನಲ್ಲಿ“ಟೂರಿಸಮ್ ಮಲೇಷ್ಯಾ ಸೇಲ್ಸ್ ಮಿಷನ್ 2026” ಯಶಸ್ವಿ ಕಾರ್ಯಕ್ರಮ. ಮಲೇಷ್ಯಾ 2026ರಲ್ಲಿ ಭಾರತದಿಂದ 2.1 ಮಿಲಿಯನ್ ಪ್ರವಾಸಿಗರ ಆಗಮನದ ಗುರಿ. ಬೆಂಗಳೂರು, ಭಾರತ. ಮಲೇಷ್ಯಾ ಪ್ರವಾಸೋದ್ಯಮ ವತಿಯಿಂದ ಬೆಂಗಳೂರಿನಲ್ಲಿ ಫೆಬ್ರವರಿ 13ರಂದು ಶಾಂಗ್ರಿ ಲಾದಲ್ಲಿ Malaysian Association of Tour and Travel Agents, ಮಾಟ್ಟಾ ಸಹಭಾಗಿತ್ವದಲ್ಲಿ ಸೇಲ್ಸ್ ಮಿಷನ್ 2026 ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮಲೇಷ್ಯಾ ದೇಶದ 49 ಮಾರಾಟಗಾರರು ಮತ್ತು ಬೆಂಗಳೂರಿನ ಪ್ರಮುಖ ಪ್ರಯಾಣದಲ್ಲೇ ನಿರತರಾದ ವ್ಯಾಪಾರಿ ಪಾಲುದಾರರನ್ನು ಮತ್ತು ವಿಶಾಲವಾದ ಕರ್ನಾಟಕ ಮಾರುಕಟ್ಟೆ ಪ್ರಭಾವಿಗಳನ್ನು ಒಟ್ಟುಗೂಡಿಸಲು ಈ ಕಾರ್ಯಕ್ರಮವು ವೇದಿಕೆಯಾಯಿತು. ಮಲೇಷ್ಯಾ ಪ್ರವಾಸೋದ್ಯಮದ ಅಧ್ಯಕ್ಷ ಡಾಕ್ಟರ್ ಮನೋಹರನ್ ಪೆರಿಯಸಾಮಿ ಮತ್ತು ಮಲೇಷ್ಯಾ ಪ್ರವಾಸೋದ್ಯಮದ ಅಂತಾರಾಷ್ಟ್ರೀಯ ಪ್ರಚಾರ, ಏಷ್ಯಾ ಆಫ್ರಿಕಾ ವಿಭಾಗದ ಹಿರಿಯ ನಿರ್ದೇಶಕಿ ಎಂಡಿಎಂ ನುವಾಲ್ ಫಾದಿಲಾ ಬಿಂಟೀಕು ಅಜ್ಮಿ ಅವರೊಂದಿಗೆ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದು, ಭಾರತದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾಗದಲ್ಲಿ ಮಲೇಷ್ಯಾ ಪ್ರವಾಸೋದ್ಯಮವು ತನ್ನ ಅಸ್ತಿತ್ವ ಬಲಪಡಿಸುವತ್ತ ನಿರಂತರ ಬದ್ಧತೆಗೆ ಸಾಕ್ಷ್ಯ ಒದಗಿಸಿತು. ಮಲೇಷ್ಯಾದ ಪ್ರಮುಖ ಮೂಲ ಮಾರುಕಟ್ಟೆಗಳಲ್ಲಿ ಭಾರತ ಒಂದು ಭಾಗವಾಗಿದೆ. 2025ರಲ್ಲಿ 1,565,194 ಪ್ರವಾಸಿಗರ ಆಗಮಿಸಿದ್ದು, 2024ರಲ್ಲಿ
1,36,387ಕ್ಕೆ ಹೋಲಿಸಿದ್ರೆ ಇದು 14.6%ರಷ್ಟು ಹೆಚ್ಚಳವಾಗಿದೆ. ವಿಸಿಟ್ ಮಲೇಷ್ಯಾ ವರ್ಷ 2026ಗೆ ಅನುಗುಣವಾಗಿ ಮಲೇಷ್ಯಾ ಪ್ರವಾಸೋದ್ಯಮವು ಭಾರತದಿಂದ 2.1 ಮಿಲಿಯನ್ ಪ್ರವಾಸಿಗ ಆಗಮನವನ್ನು ನಿರೀಕ್ಷಿಸುತ್ತಿದೆ. 14 ಭಾರತೀಯ ನಗರಗಳಿಂದ ವಾರಕ್ಕೆ 47,399 ಆಸನಗಳುಳ್ಳ 238 ನೇರ ವಿಮಾನಗಳು ಈ ಪ್ರವಾಸೋದ್ಯಮ ಕೊಂಡಿಗೆ ಬಲ ತುಂಬಿದ್ದು, ಎರಡೂ ದೇಶಗಳ ನಡುವಿನ ವಿಮಾನ ಸಂಪರ್ಕವನ್ನು ಬೆಂಬಲಿಸುತ್ತಿವೆ. ಇದರಲ್ಲಿ ದಕ್ಷಿಣ ಭಾರತವು ಪ್ರಮುಖ ಪಾತ್ರ ವಹಿಸುತ್ತಿದೆ. 29,541 ಆಸನಗಳುಳ್ಳ 151 ವಾರದೊಳುಳ್ಳ 151 ವಾರದ ನೇರ ವಿಮಾನಗಳು ಈ ನಿಟ್ಟಿನಲ್ಲಿ ತಮ್ಮ ಕೊಡುಗೆ ನೀಡುತ್ತಿದೆ. ಈ ಸೌಲಭ್ಯವು ಬೆಳವಣಿಗೆಯು ಭಾರತೀಯ ಪ್ರಯಾಣಿಕರಿಗೆ ಮಲೇಷ್ಯಾ ಪ್ರಯಾಣವನ್ನು ಹೆಚ್ಚು ಅನುಕೂಲಕರವಾಗಿಸುತ್ತದೆ. ಚೆನ್ನೈನಲ್ಲಿರುವ ಮಲೇಷ್ಯಾ ಕಾನ್ಸುಲ್ ಜನರಲ್ ಶ್ರೀ ಕೆ ಸರವಣ ಕುಮಾರ್ ಅವರು, ಮಲೇಷ್ಯಾ ಭಾರತ ಸಂಬಂಧಗಳಲ್ಲಿ ಕಾರ್ಯತಂತ್ರದ ಆಧಾರಸ್ತಂಭವಾಗಿ ಪ್ರವಾಸೋದ್ಯಮವು ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು. ಚೆನ್ನೈನಲ್ಲಿರುವ ಮಲೇಷ್ಯಾ ಕಾನ್ಸುಲೇಟ್ ಜನರಲ್ ದಕ್ಷಿಣ ಭಾರತದಾದ್ಯಂತ ಮಲೇಷ್ಯಾ ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳು ಮತ್ತು ಪ್ರಯತ್ನಗಳಿಗೆ ತನ್ನ ನಿರಂತರ ಬೆಂಬಲವನ್ನು ದೃಢೀಕರಿಸುತ್ತಲೇ ಬಂದಿದೆ.